ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಹವ್ಯಕ ಸ್ಟೈಲಲ್ಲಿ ಮಾವಿನಕಾಯಿ ತಂಬಳಿನ ಹೆಂಗೆ ಮಾಡ್ತೀಯ ನಂಗೆ ಹೇಳಿ ಹೇಳ್ಕೊಡ್ತೆ ಆತ. ಇವತ್ತೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆತ. ಮತ್ತು ಬೇಕಾದ ಐಟಮ್ಸ್ ಈಸಿಯಾಗಿದ್ದು, ಈ ಐಟಮ್ಸ್ ಒಂದು ಸ್ವಲ್ಪ ಐಟಮ್ ಇದ್ದರೆ ಸಾಕು, ಸಖತ್ ಟೇಸ್ಟಿಯಾಗಿ ಮಾವಿನಕಾಯಿ ತಂಬಳಿನ ಮಾಡ್ಕೊಳ್ಳಾತು. ಮಾವಿನಕಾಯಿ ಬೇಕು, ತೆಂಗಿನಕಾಯಿ ತುರಿ, ಇಂಗು, ಸಾಸಿವೆ, ಹಸಿಮೆಣಸು, ಒಣಮೆಣಸು, ಎಣ್ಣೆ, ಇದಿಷ್ಟು ಐಟಮ್ಸ್. ಜಸ್ಟ್ ಆ ಆರಿಂದ ಏಳು ಐಟಮ್ಸ್ ಇದ್ಬಿಟ್ರೆ ಆರಾಮಾಗಿ ಟೇಸ್ಟಿಯಾಗಿ ಮಾವಿನಕಾಯಿ ತಂಬಳಿನ ಮನೆಯಲ್ಲೇ ಮಾಡ್ಕೊಂಬಲಾಗ್ತು ಆಯಿತಾ. ಹೆಂಗೆ ಮಾಡೋದು ಹೇಳಿ ಇವಾಗ ಹೇಳ್ಕೊಡ್ತೆ ನೋಡಿ. ಇವಾಗ ನಾನು ಮಾಡಿದ ತಂಬಳಿ ಇಷ್ಟು ಚೆನ್ನಾಗಿ ಬಂದು, ಇದನ್ನು ನಾನು ಸ್ಟೆಪ್ ಬೈ ಸ್ಟೆಪ್ ನಾನು ಹೆಂಗೆ ಮಾಡಿದ್ದೆ ಹೇಳಿ ಹೇಳ್ಕೊಡ್ತೆ. ನೀವು ಅದೇ ರೀತಿ ಫಾಲೋ ಮಾಡಿ, ಆವಾಗ ಈಸಿಯಾಗಿ ಟೇಸ್ಟಿಯಾಗಿ ರೆಡಿ ಆಗ್ತು ಆಯ್ತಾ. ನಾನಿವಾಗ ಇಲ್ಲಿ ಒಂದು ದೊಡ್ಡ ಸೈಜ್ದು ಮಾವಿನಕಾಯಿ ತಗೊಂಡೆ. ನಿಮಗೆ ಯಾವ ಮಾವಿನಕಾಯಿ ಸಿಕ್ಕಿತ್ತೋ ಅದನ್ನು ಯೂಸ್ ಮಾಡ್ಕೊಳ್ಳೋಕು. ಅದನ್ನು ನಾನು ಒಂದು ಕುಕ್ಕರಲ್ಲಿ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಒಂದು ವಿಸಲ್ನ ಹೊಡ್ಸ್ಕೊತೆ. ಜಾಸ್ತಿ ಏನು ಬೇಡ, ಜಾಸ್ತಿ ವಿಸಲ್ ಹಾಕೋದ್ರಿಂದ ಮಾವಿನಕಾಯಿ ಒಡೆದೋಪು ಚಾನ್ಸ್ ಇತ್ತು. ಸ್ವಲ್ಪ ಬೆಂದರೆ ಸಾಕು. ಆಮೇಲೆ ನಾನಿವಾಗ ಒಂದು ಕಾಯಿನ ತಗೊಂಡೆ, ಅದನ್ನು ತುರಿನ ತುರ್ಕೊಂಡು ಇವಾಗ ಅದಕ್ಕೆ ಸ್ವಲ್ಪ ಹಿಂಗೆ ಹಾಕ್ತೆ. ಇದು ತುಂಬ ಇಂಪಾರ್ಟೆಂಟ್ ಆತ ಮಾವಿನಕಾಯಿ ತಂಬಳಿಗೆ ಇಂಗಿನ ಪರಿಮಳ ಜಾಸ್ತಿನೇ ಇಂಪಾರ್ಟೆಂಟ್. ಅದಕ್ಕೆ ಇಂಗು ಸ್ವಲ್ಪ ಜಾಸ್ತಿ ಬೇಕು. ಇಂಗು ಮತ್ತು ಸ್ವಲ್ಪ ನೀರು ಹಾಕಿ ಇವಾಗ ನುಣ್ಣಗೆ ರುಬ್ಕತ್ತೆ. ಈ ಥರ ಮಾಡೋದ್ರಿಂದ, ಹಿಂಗೆ ಹಾಕೋದ್ರಿಂದ ಸಖತ್ ಟೇಸ್ಟಿಯಾಗಿ ಮತ್ತು ಅದರ ಫ್ಲೇವರ್ ರಾಶಿನೇ ಚಲೋ ಬಂತು. ಸೊ ಇವಾಗ ನಾನು ಇದನ್ನು ನೋಡಿ ಈ ಥರ ನುಣ್ಣಗೆ ರುಬ್ಕತ್ತೆ. ಇದಾದ ನಂತರ ಇವಾಗ ನಾನು ಇದನ್ನು ಒಂದು ಸೋಸುವ ಜಾಲರಿಯಲ್ಲಿ ಹಾಕಿ ಅದರ ಕಾಯಿ ಹಾಲನ್ನ ಸಪ್ರೇಟ್ ಮಾಡ್ಕತ್ತೆ. ನನಗೆ ತಂಬಳಿಗೆ ಇಂಪಾರ್ಟೆಂಟಾಗಿ ಕಾಯಿ ಹಾಲು ಬೇಕು. ಕಾಯಿ ತುರಿ ಸಮೇತ ಇರ್ಬೋದ್ರಿಂದ ತಂಬಳಿ ಟೇಸ್ಟು ಸ್ವಲ್ಪ ಕಡಿಮೆ ಆಗ್ತು. ಸೊ ಕಾಯಿ ಹಾಲು ಮಾತ್ರ ಹಾಕೋದ್ರಿಂದ ತಂಬಳಿ ಟೇಸ್ಟ್ ರಾಶಿನೇ ಚಲೋ ಬತ್ತು. ನೋಡಿ ಇವಾಗ ನಾನು ಈ ಥರ ಅದನ್ನು ಚಂದ ಮಾಡಿ ಸೋಸ್ಕತೆ. ನಿಮ್ಮನೇಲಿ ಸೋಸು ಬಟ್ಟೆ ಇದ್ದರೆ ಅದರಲ್ಲೂ ಕೂಡ ಸೋಸ್ಕೊಳ್ಳೋಕು. ನೋಡಿ ಇವಾಗ ಕಾಯಿ ಹಾಲು ರೆಡಿ ಆಯಿತು. ಈ ಥರ ನೋಡಿ, ಈ ಥರ ಕಾಯಿ ಹಾಲು ರೆಡಿ ಆಯಿತು. ಇವಾಗ ನೆಕ್ಸ್ಟ್ ಪ್ರೊಸೆಸ್ನ ಸ್ಟಾರ್ಟ್ ಮಾಡುವ ಆತ. ನಾನಿವಾಗ ಬೇಯಿಸಿಟ್ಟ ಮಾವಿನಕಾಯಿನ ಇವಾಗ ನೋಡಿ ಈ ಥರ ತಣ್ಣ ನೀರಲ್ಲಿ ಹಾಕಿರ್ತೆ. ಎಂತಕ್ಕೆ ಅಂದರೆ ಸ್ವಲ್ಪ ಬಿಸಿ ಇದ್ದು, ನೀವು ಒಂದಿನ ಮುಂಚೆ ಹಿಂಗೆ ಬೇಯಿಸಿಟ್ಕೊಂಡ್ರೂ ತೊಂದರೆ ಇಲ್ಲ. ತಕ್ಷಣ ಮಾಡೋದಾದರೆ ಸ್ವಲ್ಪ ಬೇಗ ಮಾಡೋದಾದರೆ ಬಿಸಿ ಇತ್ತು. ಸೊ ಅದು ತಣ್ಣಗಪ್ಪಲೆ ಹೇಳಿ ನಾನಿವಾಗ ಇದನ್ನು ಒಂದು ಸ್ವಲ್ಪ ತಣ್ಣ ನೀರಲ್ಲಿ ಹಾಕಿದ್ದೆ. ನಿಮಗೆ ಬೇಕಾದರೆ ಐಸ್ ವಾಟರ್ ಇದ್ದರೆ ಅದರಲ್ಲೂ ಸಹಿತ ಹಾಕ್ಲಕ್ಕು. ಇಷ್ಟು ಒಡೆದ್ರೆ ಸಾಕು ಮಾವಿನಕಾಯಿ. ತುಂಬ ಬೇಯಿಸಿದ್ರೆ ಎರಡು ಮೂರು ವಿಸಲ್ ಹಾಕ್ಸೋದ್ರಿಂದ ಕುಕ್ಕರಲ್ಲಿ ಅದು ಪೂರ್ತಿ ಒಡೆದೊಪ್ಪು ಚಾನ್ಸ್ ಇತ್ತು. ಸೊ ಅಷ್ಟೊಂದೇನು ಒಡೆಯೋದು ಬೇಡ, ಸ್ವಲ್ಪ ಚಂದ ಮಾಡಿ ಬೆಂದರೆ ಸಾಕು ಅದು. ನೋಡಿ ಇವಾಗ ನಾನು ನೆಕ್ಸ್ಟ್ ಪ್ರೊಸೆಸ್ನ ಫಾಲೋ ಮಾಡ್ತೆ. ನೋಡಿ ಇವಾಗ ಮಾವಿನಕಾಯಿದು ತೊಟ್ಟೇನಿರ್ತೋ ಆ ಸೈಡನ್ನ ಕಟ್ ಮಾಡಿ ತೆಗಿತಾ ಇದ್ದೆ.
ನೋಡಿ ಈ ಥರ. ಇವಾಗ ನಾನು ಇದನ್ನು ಈ ಥರ ಚಾಕುದಲ್ಲಿ ಚಕ್ಸ್ ಆಕಾರದಲ್ಲಿ ಕಟ್ ಮಾಡ್ತೆ. ಇದೇನು ಇಂಪಾರ್ಟೆಂಟ್ ಅಂತ ಏನಿಲ್ಲ, ಚಿಕ್ಕ ಚಿಕ್ಕ ಮಾವಿನಕಾಯಿ ಆದರೆ ಡೈರೆಕ್ಟಾಗಿ ಹಾಕ್ಲಕ್ಕು. ಇದು ಸ್ವಲ್ಪ ದೊಡ್ಡ ಮಾವಿನಕಾಯಿ ಆದ್ದರಿಂದ ಅದರ ಹೊರಗಡೆ ಸಿಪ್ಪೆ ಸ್ವಲ್ಪ ದಪ್ಪ ಇದ್ದು ಅದಕ್ಕೆ ನಾನು ಈ ಥರ ಫಾಲೋ ಮಾಡ್ತೆ. ಕೆಲವೊಂದು ಮಾವಿನಕಾಯಿದು ಹೊರಗಡೆ ಸಿಪ್ಪೆ ತೆಳ್ಳಗಿರ್ತು, ಅದನ್ನು ಡೈರೆಕ್ಟಾಗಿಯೇ
ತಂಬಳಿಗೆ ಹಾಕ್ಲಕ್ಕು, ಅದರಿಂದ ಟೇಸ್ಟು ಚೆನ್ನಾಗೇ ಇರ್ತು. ಇವಾಗ ನಾನು ಇದನ್ನು ಇವಾಗ ಇದಕ್ಕೆ ಹಾಕ್ತಾಯಿದ್ದೆ ಈ ಥರ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಂಬ. ಇವಾಗ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆದ್ದರಿಂದ ಇದರಿಂದ ತಂಬಳಿ ಮಾಡಲೆ ಚೆನ್ನಾಗಿರ್ತು. ಮತ್ತು ಹವ್ಯಕ ಸ್ಟೈಲಲ್ಲಿ ಬೂತ್ ಗೊಜ್ಜು ಹುಳಿ ಮಾಡ್ತಾ ಇರ್ತೇವೆ ನಂಗೆ, ಮತ್ತು ಅಪ್ಪೆ ಹುಳಿ ಅಂತ ಮಾಡ್ತೇವೆ. ಎಲ್ಲ ರೆಸಿಪಿನೂ ಕೂಡ ಮಾವಿನಕಾಯಿಂದ ರಶ್ಶಿನೇ ಚಲೋ ಆಗ್ತು. ಮಾವಿನಕಾಯಿ ಚಟ್ನಿ ಇರ್ಲಕ್ಕು, ಪ್ರತಿಯೊಂದೂ ಮಾವಿನಕಾಯಿ ಹಾಕಿ ಯೂಸ್ ಮಾಡೋ ಎಲ್ಲ ರೆಸಿಪಿನೂ ಸಖತ್ ಟೇಸ್ಟಿಯಾಗಿರ್ತು. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಮಜ್ಜಿಗೆನ ಹಾಕ್ತಾಯಿದ್ದೆ, ಒಂದು ಗ್ಲಾಸಷ್ಟು ಮಜ್ಜಿಗೆನ ಹಾಕ್ತಾಯಿದ್ದೆ. ನೀವು ಮೊಸರು ಇಷ್ಟ ಆದರೆ ಮೊಸರನ್ನು ಹಾಕೊಳ್ಳಕ್ಕೂ, ಆದರೆ ತಂಬಳಿಗೆ ಸ್ವಲ್ಪ ಮಜ್ಜಿಗೆನ ಹಾಕೋದ್ರಿಂದ ಮಜ್ ಬಜ್ ತಂಬಳಿ ಅಷ್ಟೇ ಟೇಸ್ಟು ಸ್ವಲ್ಪ ಜಾಸ್ತಿನೇ ಚೆನ್ನಾಗಿರ್ತು. ಓಕೆನಾ? ಇವಾಗ ನಾನು ಅದಕ್ಕೆ ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಂಬ. ನಾನು ಇದಕ್ಕೆ ಇವಾಗ ಸ್ವಲ್ಪ ಸಕ್ಕರೆಯನ್ನು ಸಹಿತ ಆ್ಯಡ್ ಮಾಡ್ತಾ ಇದ್ದೆ. ಅದನ್ನು ಹಾಕಲೇಬೇಕು ಅಂತ ಇಲ್ಲ, ಬಟ್ ನಂಗೆ ನನಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟ, ಹಾಗಾಗಿ ನಾನು ಎಲ್ಲದಕ್ಕೂ ಸ್ವಲ್ಪ ಸಕ್ಕರೆನ ಹಾಕ್ತಾ ಇರ್ತೆ. ಸೊ ಇವಾಗ ಸಕ್ಕರೆನೂ ಹಾಕಿದ್ದೆ ನೋಡಿ. ಇವಾಗ ಆಲ್ಮೋಸ್ಟ್ ತಂಬಳಿ ರೆಡಿ ಆಯಿತು. ಇವಾಗ ನಾನು ಒಗ್ಗರಣೆಗೆ ಇಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಎಣ್ಣೆ, ಆಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಇಂಗು, ಮತ್ತು ಸ್ವಲ್ಪ ಜೀರಿಗೆ, ಮತ್ತು ಒಂದು ಒಣಮೆಣಸು, ಮತ್ತು ಒಂದು ಹಸಿಮೆಣಸು, ಸ್ವಲ್ಪ ಅರಿಶಿನ, ಇದೆಲ್ಲನೂ ಹಾಕಿ ಒಗ್ಗರಣೆಗೆ ರೆಡಿ ಮಾಡ್ಕೊಂಡೆ. ಅದು ವಿಡಿಯೋ ಸ್ವಲ್ಪ ಸ್ಕಿಪ್ ಆಯಿತು, ಅದನ್ನು ರೆಡಿ ಮಾಡ್ಕೊತಾ ಇದ್ದೆ ನೋಡಿ. ಇವಾಗ ಈ ಥರ ಮಾವಿನಕಾಯಿ ಇದ್ದದನ್ನು ಈ ಥರ ಗಿವುಚಿ ಅದೇ ಏನು ಗೊರಟೆ ಏನಿರ್ತೋ ಅದನ್ನು ಸಪ್ರೇಟ್ ಮಾಡ್ಕೊಂಬ. ನೋಡಿ ಈ ಥರ ಸಪ್ರೇಟ್ ಮಾಡ್ಕೊಂಡ್ರೆ ಆಯ್ತು. ಇವಾಗ ಆಲ್ಮೋಸ್ಟ್ ತಂಬಳಿ ರೆಡಿ ಆಯಿತು. ನನ್ನ ಒಗ್ಗರಣೆ ಇವಾಗ ರೆಡಿ ಆಗ್ತಾಯಿದ್ದು. ಇವಾಗ ಒಗ್ಗರಣೆ ಒಂದನ್ನು ಇದಕ್ಕೆ ಆ್ಯಡ್ ಮಾಡಿದ್ರೆ ಸ್ಪೆಷಲ್ ಆಗಿರ್ತು. ಮತ್ತು ಲಾಸ್ಟಲ್ಲಿ ನಾನೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಅಂದರೆ ಯಾವ ಥರ ಅದನ್ನು ಫಾಲೋ ಮಾಡಾಳಿ ಹೇಳ್ತೆ, ಅದನ್ನು ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರ್ತು. ನೋಡಿ ಇವಾಗ ನಾನು ಒಗ್ಗರಣೆನ ಹಾಕಿದ್ದೆ. ಇವಾಗ ಇಂಪಾರ್ಟೆಂಟ್ ಅಂದರೆ ಇವಾಗ ಅದರೊಳಗಡೆ ಇದ್ದು ಒಣ ಮೆಣಸು ಏನಿತ್ತು ಅದನ್ನು ಸಪ್ರೇಟಾಗಿ ತೆಕ್ಕಳ ಈ ಥರ. ನೋಡಿ ಒಣ ಮೆಣಸು ಜಾಸ್ತಿ ಹೊತ್ತಲ್ಲ, ಜಸ್ಟ್ ಒಗ್ಗರಣೆ ಹಾಕಿ ಒಂದೆರಡು ಸೆಕೆಂಡಲ್ಲಿ ಅದು ತಣ್ಣಗಾಗ್ತಾ ಇದ್ದಂಗೆ ತೆಗೆದು ಈ ಥರ ಒಣ ಮೆಣಸನ್ನಷ್ಟೇ ಈ ಥರ ಸ್ವಲ್ಪ ಪ್ರೆಸ್ ಮಾಡಿ ಸಪ್ರೇಟ್ ಮಾಡಿ ಇದನ್ನು ಇವಾಗ ಹಾಕು. ಆವಾಗ ತಂಬಳಿ ಟೇಸ್ಟ್ ಇನ್ನೂ ಚೆನ್ನಾಗಾಗ್ತು. ನೋಡಿ ಇವಾಗ ನೋಡಿದ್ರೇ ಗೊತ್ತಾಗ್ತಾ ಇರ್ತು ಎಷ್ಟು ಚೆನ್ನಾಗಿದ್ದು. ಇದು ಬಿಸಿ ಅನ್ನದ ಜೊತೆ ರಶ್ಶಿನೇ ಚಲೋ ಆಗ್ತು. ಕುಡಿಯಲು ಕೆಲವು ಜನಕ್ಕೆ ಇಷ್ಟ ಆಗ್ತು, ಹಾಗಿದ್ರೆ ಇನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡ್ರೆ ಕುಡಿಯಲು ಕೂಡ ಚೆನ್ನಾಗೇ ಇರ್ತು.
ಈ ಥರ ಒಂದ್ಸಲಿ ಟ್ರೈ ಮಾಡಿ ನಿಮ್ಮ ಮನೆಯಲ್ಲೂ ಸಹಿತ ಟೇಸ್ಟ್ ಹೆಂಗಿದ್ದೋಳಿ ನಂಗೆ ಕಮೆಂಟ್ ಮಾಡಿ ಆಯಿತಾ. ನಂಗದ್ದು ಫೇವ್ರೇಟ್ ರೆಸಿಪಿ ಇದು ಮಾವಿನಕಾಯಿ ಸೀಸನಲ್ಲಿ. ನಿಮ್ಮ ಮನೆಯಲ್ಲೂ ಒಂದ್ಸಲ ಟ್ರೈ ಮಾಡಿ. ನಾನಿವಾಗ ಇಷ್ಟೊತ್ತುವರೆಗೆ ನನ್ನ ಚಾನಲ್ನ ನೋಡಿದ್ದಕ್ಕೆ, ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ thanks. ಹೀಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you.